ಒಳ್ಳೇದಾಗಲಿ ಕೊಡು ನಿನ್ನ ಮಕ್ಕಳು.
ಇರುಡುಂಡ ಚಿಲ್ಲರೆ ಕೊಡ್ಲು ಕೊಡ್ಲು.
ಒಳ್ಳೇದಾಗಲಿ.
ಇಂದಾ, ನೀ ಅಂತ ತಿನ್ನು. ಲಿಪ್ಸ್ಟಿಕ್ ಪೋಪುಂಡು ಬಾಲೆ ಪೊಡಿಗೆ ಹಾಪುಂಡು ಐಕ್ ಈ ಮಂತ್ ತಿನ್ನೋದಲ್ಲ. ತುಲೆ ತುಲೆ ಕ್ಯೂಟ್ ಬರೋದಿಲ್ಲ ತುಲೆ ಎಂಚಿನ ರಶ್ ಮಾರ್ರೆ. ಕ್ಯಾಮರಾ ಬಾಯ್ದಲ್ಲ ನೂರವೇ ನಾನು. ವಾ ಜಾಲಿ ವಾ ಜಾಲಿ ವಾ ಜಾಲಿ ಅದನ್ನೇ ವಾ ಜಾಲಿ ವಾ ಜಾಲಿ ವಾ ಜಾಲಿ. Hey guys, ನಮಸ್ತೆ ಮಾತೆಂಚೊಲ್ಲರು ಸೌಖ್ಯತ. So welcome back to my YouTube channel Kudla Family Vlogs. ಇನಿ ಎಂಕ್ ಬಾರಿ ಒಂಜಿ ಖುಷಿ ದಾಯೆಗಂದ್ ಪನ್ನಗ ಎಂಕಲ್ನ ಊರ್ದ ಆ, ಮಾರಿಗುಡಿ ಜಾತ್ರೆ. ಸೊ ಪ್ರತಿ ವರ್ಷಲ ಎಂಕುಲು ಒಂಜಿ ವಿದೌಟ್ ಫೇಲ್ ಪೋಂದೆಪ್ಪ ಅಪ್ಪೆನ ದರ್ಶನ ಪಡೆಯಪ್ಪ. ಸೊ ಎಂಕ್ ಎನ್ನ ದುಂಬುದ ಫ್ಲ್ಯಾಶ್ ಬ್ಯಾಕ್ ನೆನಪಾಪುಂಡು. ದಾಯೆಗಂದ್ ಪನ್ನಗ ಎನ್ನ ಅಮ್ಮ ಉಪ್ಪುನಗ ಎಂಕ್ಲು ಉರ್ವ ಮಾರಿಗುಡಿ ಪೂಜೆ ಬರ್ಪಿನ ಬಾರಿ ಒಂಜಿ ಸಡಗರ. ದಾಯೆಗಂದ್ ಪನ್ನಗ ಸೋಮವಾರ ಮಂಗ್ ಮಂಗಳವಾರ ಜಾತ್ರೆ ಉಪ್ಪುಂಡು, ಉರ್ವ ಮಾರಿಗುಡಿದ ಜಾತ್ರೆ ಉಪ್ಪುಂಡು. ಬುಧವಾರದ ದಿನ ಆ, ಇಡೀ ಒಂಜಿ ಎಂಕ್ಲ ಗ್ರಾಮಡು ಆ, ಕೋರಿ ಮಾಸದ ವನಸ್ಸು ಬೊಕ ಅಲ್ಪ ಒಂಜಿ ಕುರಿತ ಒಂಜಿ ಪರಕೆ ಉಪ್ಪುಂಡು, ಅಪ್ಪೆಗೊಂಜಿ ಬರ್ಪಿನ ಪರಕೆ ಉಪ್ಪುಂಡು. ಸೊ ಇಡೀ ಒಂಜಿ ಆ, ಗ್ರಾಮಗೆ ಒಂಜಿ ಆನಿ ಆ, ಒಂದು ಕುರಿತ ಮಾಸದ ಕಜಿಪು ಇಂಚ ಉಪ್ಪುಂಡು. ಓಕೆ, ಸೊ ಅಂಚ ಎಂಕ್ ದುಂಬುದ ನೆನಪಾಪುಂಡು, ಎನ್ನ ಮಗೆ ಇನಿ ದುಂಬೆ ರೆಡಿ ಆದುಲ್ಲೆ, ಇಜಿನ ಪೂರ ಅದು ಲೇಟ್ ಆಯನೆ ಉಪ್ಪುಂಡು, ಇನಿ ಆಯೆ ಬೇಗ ರೆಡಿ ಆದ್ ಕುಲ್ದೆ ಅಂಚ. ಸೊ ಅದಾದ ಗೊತ್ತುನ ದುಂಬು ಪೂರ ಎಂಕುಲು ಉರ್ವ ಮಾರಿಗುಡಿ ಪೂಜೆ ಪೋನಗ ಸ್ಟಿಚ್ ಮನ್ಪೆರೆ ಕೊರ್ಪಿನಿ, ಟೈಲರ್ ನಡೆ ಡ್ರೆಸ್ ಪೊಲ್ಲಾಯರ ಕೊರ್ಪಿನಿ. ಅವು ಒಂಜಿ ಬಾರಿ ಸಡಗರ ಸ್ಟಿಚ್ ಮನ್ಪವನು. ಬೊಕ್ಕ ಎಂಕ್ಲು ಒಂಜಿ ವೆಯ್ಟ್ ಎಕ್ಸೈಟಿಂಗ್ ಅದು ವೆಯ್ಟ್ ಮನ್ಪುನು, ಆ ಎಂಕ್ಲೆಗ್ ಇತ್ತೆ ಸ್ಟಿಚ್ ಆದ್ ಬರ್ಪುಣತ ಪಂಡದು ದುಂಬು ಪೂರ ಅಂಚ ಸ್ಟಿಚಿಂಗ್ ಕೊರೊಂದಿತ್ತ ಟೈಲರ್ ನಲ್ಪ. ಇತ್ತೆ ಪೂರ ರೆಡಿಮೇಡ್ ಬರ್ಪುಣತ. ಅವು ಪೂರ ದುಂಬುದ ಫ್ಲ್ಯಾಶ್ ಬ್ಯಾಕ್ ಎನ್ನುನಗ ಮಸ್ತ್ ಖುಷಿ ಆಪುಂಡು. ಆ, ಬೊಕ್ಕ ಏತ್ ಪಂಡಲ ದುಂಬುದ ಲಕ್ಕನೆ ಜನ್ರೇಷನ್ ಇತ್ತೆ ಇಜ್ಜಿ. ಇತ್ತೆ ಪಂಡ ಇಡೀ ದಿನ ಪೂರೆಲ್ಲ ಮೊಬೈಲ್ ಅತ್ತ. ದುಂಬು ಪೂರ ಒಂಜಿ ಆ, ಪೂರೆಲ್ಲ ಎಂಕ್ಲು ಒಂಜಿ ಗ್ರೌಂಡ್ ಒಟ್ಟಿಗೆ ಆಪಿನಿ. ಆ, ಬೊಕ್ಕ ಆ ಬಯ್ಯದ ಪೊರ್ತನಗ ಬ್ಯಾಗ್ನ್ ದಕ್ಕುನು, ಕಂಡೋಗು ಬಲಿಪುನು, ಗೊಬ್ಬೆರೆ ಪೋಪಿನಿ ಅಂಚ ಪೂರ. ಬೊಕ್ಕ ಎಲ್ಲಿ ಉಪ್ಪುನಗ ಎಂಕ್ಲು ಪಂಡ ಎಲ್ಲಿ ಇಂಚಲ ಎಂಕ್ಲು ಊರ ಮಾರಿಗುಡಿ ಪೂಜೆ ಪೋನಗ ಒಂಜಿ ಪ್ರತಿ ಒಂಜಿ ಅಮ್ಮ ಉಪ್ಪುನಗ ಅಮ್ಮಡ ಪ- ಪನ್ಪಿನಿ ಇಂಕ ಅವು ದೆತ್ತು ಕೊರ್ಲೆ ಉಂದು ದೆತ್ತು ಕೊರ್ಲೆ ಪಂಡದು. ಅಂಚ ಒಂಜಿ ಫ್ಲ್ಯಾಶ್ ಬ್ಯಾಕ್ ಮಸ್ತ್ ಒಂಜಿ ಬ್ಯೂಟಿಫುಲ್ ಉಂಡು ಅಂಚ. ಸೊ ಬಕ್ಕದಾದಂದು ಪನ್ನಗ ಬಕ್ಕ ಒಂಜಿ ಖುಷಿತ ವಿಷಯ ಇಮ್ಮೆದಾದ ಗಡಿ ಗಡಿ ಪಿರಾಡು ಬರೋದಲ್ಲಿ ಬಕ್ಕ ಒಂಜಿ ಖುಷಿತ ವಿಷಯ ದಾದಂದು ಪನ್ನಗ ಒಂಜಿ ಎಡ್ಡೆ ಒಂಜಿ ಬ್ಯೂ ಬ್ಯೂಟಿಫುಲ್ ಒಂಜಿ ಫೀಡ್ಬ್ಯಾಕ್ ಬೈದುಂಡು. ಅವು ಏರ್ನಂದು ಪನ್ನಗ ಆ ಒಂಜಿ ಎನ್ನ ಕ್ಲೈಂಟ್ ಉನ್ನತ ಮೂಜಿ ತಿಂಗಳು ದುಂಬೆಂಡ ಒಂದು ಕೋರ್ಸ್ ದೆತ್ತೊಂದು ಇತ್ತೇರು.
ಯಾನು ಆಲ್ರೆಡಿ ಪಂದಿತ್ತೆಲ್ಲ ಇಂದೆಟ್ ಆರೊಂಜಿ ಇನ್ಶೂರೆನ್ಸ್ ದ ಫೀಲ್ಡ್ ಇತ್ತಿನ ಲೇಡಿಯಾರ್. ಅರೆಗ್ ಫಸ್ಟ್ ಪಂಡ ಆರೊಂಜಿ ಆ ಟೈಮ್ಡ್ ಎಂಕೊಂಜಿ ನೈಟ್ ದ ಪೊರ್ತುಗ ದಾದನ ಕಾಲ್ ಬೈದಿನಿ ಫಸ್ಟ್ ಸ್ಟಾರ್ಟಿಂಗ್. ಸೊ ಆರು ಎಂಕ್ ಇಂಚ ಇಂಚ ಟಾರ್ಗೆಟ್ ಉಂಡು, ಬೊಕ್ಕ ಎಂಕೊಂಜಿ ಫಿನಾನ್ಷಿಯಲಿ ಗ್ರೋತ್ ಲೆಜ್ಜಿ, ಫಿನಾನ್ಷಿಯಲಿ ಗ್ರೋತ್ ಆಪ್ಲಕ್ಕ ಕೊರ್ಲೆಕ್ಕ, ಬೊಕ್ಕ ಎಂಕೊಂಜಿ ಇನ್ಶೂರೆನ್ಸ್ ದ ಫೀಲ್ಡ್ ಉಪ್ಪುನಗ ಎಂಕ್ ಕ್ಲೈಂಟ್ಸ್ ಎಲ್ಲ ಬರ್ಪುಜಿ, ರೆಕಗ್ನಿಷನ್ ರಿವಾರ್ಡ್ಸ್ ಇಜ್ಜಿ, ದಾದಾಂಡಲ ಒಂಜಿ ಸೊಲ್ಯೂಷನ್ ಕೊರ್ಲೆ ಪಂಡದು. ಬೊಕ್ಕ ಅರೆಗ್ ದಾದ ಪನಗ ನೆಗೆಟಿವ್ ಥಾಟ್ಸ್ ಇತ್ತು. ದಾಯೆಗಂದ್ ಪನಗ ಯಾನ್ ಫೀಲ್ಡ್ ಪೋನ ವರ್ಕ್ ಆಪುಣ ಇಜ್ಜ ಪಂಡ ದಾದ ಗೊತ್ತುನ ಹೆಚ್ಚಿನಕ್ಲೆಗ್ ನೆಗೆಟಿವ್ ಥಾಟ್ಸ್ ಇತ್ತುನಂಡ ಎಂಕ್ ಯಾನ್ ಒಂಜಿ ಇಂಚಿನ ಒಂಜಿ ಪೋಪ್ಯಾನು ಪೋಂಡ ಐಟ್ ಒಂಜಿ ರಿಸಲ್ಟ್ ಬರ್ಪುಣ ಇಜ್ಜ ಪಂಡದು ಮೊಕುಲು ನೆಗೆಟಿವ್ ಥಾಟ್ಸ್ ಕೊರ್ನ ಒವೇ ಒಂಜಿ ಬೇಲೆಲ ಆಪುಜಿ, ನೆಗೆಟಿವೇ ಬರ್ಪಿನಿ ರಿಸಲ್ಟ್. ಸೊ ಆರಿಗ ಮಸ್ತ್ ನೆಗೆಟಿವ್ ಏನೊಂದು ಇತ್ತೆರು, ಎಂಕ್ ಪೋಂಡ ತಿಕ್ಕುಜಿ ಅಕ್ಕ, ಎಂಕ್ ಇನ್ಶೂರೆನ್ಸ್ ಪೋಂಡ ತಿಕ್ಕುಜಿ ಅಂಚ ಇಂಚ ಅಂದ್ ಪನೊಂದು ಇತ್ತೆರು. ಸೊ ಆರು ಎಂಕ್ ದುಮುನಾನಿ ಒರ್ಮ ಗಂಟೆಗೆ ರಾತ್ರಿಗೆ ದೆತ್ತೊಂದಿನೆಂಡ ಕೋರ್ಸು ನಿಕುಲ್ ಪಂಡ ನಂಬರ್ ಏನಾಯ್ತ ಪಂದಲೆತ್ತೇನ ಆ ಒಂಜಿ ವಿಷಯ ಅರೆಗ್ ವಿದಿನ ಟ್ವೆಂಟಿ ಫೋರ್ ಅವರ್ಸ್ ತಿಕ್ಕದಿಂದ ಅದ್ಭುತ ಏನಂಚಿನ ರಿಸಲ್ಟ್. ದುಮುನಾನಿ ಒರ್ಮ ಗಂಟೆಗೆ ಅರ್ನ ಆರು ಕೋರ್ಸ್ ದೆತ್ತೊಂದಿತ್ತೀನಿ. ಮನದಾನಿ ಬರ್ತಿ ಐದು ಗಂಟೆಗೆ ಈವ್ನಿಂಗ್ ಅನಗ ಅರೆಗೊಂಜಿ ಪಾಲಿಸಿ ಹೋಲ್ಡರ್ನೊಂಜಿ ಚೆಕ್ ದಿಕ್ಕಣ್ಗೆ. ಅರೆಗ್ ಚೆಕ್ ರಿಸೀವ್ ಮನ್ಪುನಗಲ ಅರೆಗ್ ಒಂಥರ ನರ್ವಸ್ ಆವೊಂದಿತ್ತಿನ, ಒಂದು ರಿಯಲ್ ಅಂದ ಅತ್ತ ಪಣದು ಪಂಡ ಕನಸ ನನಸ ಪಂಡದು ಆ ಟೈಪ್ ಆದಿತ್ತಿನ್ಗೆ. ಅಂಚ ಅರ್ನೊಂಜಿ ಬ್ಯೂಟಿಫುಲ್ ಒಂಜಿ ಫೀಡ್ಬ್ಯಾಕ್ ಯಾನ್ ಕಮ್ಯುನಿಟಿ ಪೋಸ್ಟ್ ಪಾಡ್ದಿತ್ತೆ. ಪಾಡನಾಗ ದಾದಂದು ಬನ್ನಗ ಅರೆಗ್ ಐಡ್ದಕ ರೆಕಗ್ನಿಷನ್ ರಿವಾರ್ಡ್ಸ್ ಪೂರ ಬತ್ತಂಡು, ಅರ್ನ ಆಫೀಸ್ ಅರೆಗ್ ರಿವಾರ್ಡ್ಸ್ ಪೂರ ಕೊರಿಯರ್. ಆ ಒಂಜಿ ಎಂಕ್ ಎಂಕಲ ಒಂಜಿ ಖುಷಿ ಆಂಡ್. ದಾಯೆ ಪಂಡ ಬೇಗ ರಪ್ಪ ರಿಸಲ್ಟ್ ಬಂದ ನಮಕ್ಲ ಒಂಥರ ಎಕ್ಸೈಟ್ಮೆಂಟ್ ಅತ್ತ, ಆ ಯಾನೊಂಜಿ ಕಲ್ಪಾಯನ ವಿದ್ಯೆಗೆ ಮೇರೆ ಬೇಗ ರಿಸಲ್ಟ್ ಬತ್ತನತ. ಸೊ ಯಾನ್ ಅರ್ನ ಆ ಒಂಜಿ ಮೆಸೇಜ್ ಇದ ಆ ಫೋಟೋ ಸಮೇತ ಯಾನ್ ಕಮ್ಯುನಿಟಿ ಪೋಸ್ಟ್ ಪಾಡ್ದಿತ್ತೆ. ಅಪ್ಪಗಾರ್ ಪಂದಿತ್ತೆರ್, ಅಕ್ಕ ಪ್ಲೀಸ್ ಎನ್ನ ಫೋಟೋನೊಂಜಿ ದೆಪ್ಪುಲೆ, ಕ್ರಾಪ್ ಮಂತ್ ಪಾಡ್ಲೆ, ದಾಯೆಗಂದ್ ಪನ್ನಗ ಬೊಡ್ಚಿ ಫೋಟೋ ಇತ್ತೆ ಸದ್ಯಗೆ ಬೊಡ್ಚಿ ತೂಪಿನ ಪಂಡದು. ಎಂಕ್ ಅಪ್ಪಗ ಒಂಥರ ಬೇಜಾರಾಣ, ದಾಯೆಗಂದ್ ಪನ್ನಗ ದಾಯೆಗ್ ಮೇರು ಮೇರ್ನ ಫೋಟೋ ತೂಪಾಯರ ಬೊಡ್ಚಿಂದ್ ಪನ್ಪೆರ್. ಅಪಗ ಪೂರ ಫೋಟೋ ಮಸ್ತ್ ಜನ ದಾನ ವಿದ್ ಫೋಟೋಲ ಬರೋನಿತ್ತು ನನ್ನ ಒಂಜಿ ಸ್ಕ್ರೀನ್ ಶಾಟ್. ನಿಜವಾದ ಅಂಚ ಪಾಡ್ರ ಬಲ್ಲಿ ಪಾಪ ಹೆಚ್ಚಿನಕುಲು ಪಂಡ ಕಾನ್ಫ್ ಕಾನ್ಫಿಡೆನ್ಷಿಯಲ್ ಮ್ಯಾಟರ್ ದೀದುಪ್ಪಿರತ. ಸೊ ಎನ್ನಲ ಒಂಜಿ ಮಿಸ್ಟೇಕ್ ಆದುಪ್ಪ ಇಟ್ಟು. ಅಂಚ ಆರ ಅಂಚ ಪನ್ನೆ ಕೆಂಕಲ ಒಂಜಿ ಬೇಜಾರನ, ದ್ಯಾಗ್ ಮೇರು ಮೇರ್ನ ಒಂಜಿ ಮೋನೆ ತೂಪೇರ ಬೊಡ್ಚಿಂದು ಪನ್ನೊಂದುಲ್ಲೆರ್ ದ್ಯಾಗ್ ಪಣ್ಣದು ಹಿಂಗೆ ಬೇಜಾರಾದ ಯಾನ್ ಬ್ಲಾಕ್ ದೀದಿತ್ತೇನ ಅವ್ರಿಗೆ ಮೇರೆ ರಿಸಲ್ಟ್ ದಿಕ್ಕದಲ್ಲ ಮೇರ್ ಮೇನ್ ಮೋನಂತೆ ಪೋನ ಬೊಡ್ಚಿಂದು ಪನ್ಪೆರ ತಂದು. ಐಡ್ದಕ್ಕ ಬೊಕ್ಕ ಎತೋ ಸಮಯ ತಕ್ಕ ಮೂಜಿ ತಿಂಗಳದಕ್ಕ ಕೋಡೆ ಅರ್ನನೆ ಎನ್ನ ಒಂಜಿ ಕ್ಲೈಂಟ್ ನಾನೇ ಕೂಡ ಬತ್ತನ್ ಕಾಲ್ ಕೂಡ ಕಾಲ್ ಬರ್ತದ, ಅಕ್ಕ ಎನ್ನ ನೀರು ಬ್ಲಾಕ್ ಮಲ್ದಿತ್ತು ನಾಡಲ್ಲ, ಇರೆಗೆನ್ನ ಮಿತ್ತು ಬೇಜಾರಿತ್ತು ನಾಡಲ್ಲ, ಎಂಕಿರ್ನ ಮಿತ್ತು ಬೇಜಾರಿಜ್ಜಿ, ದಾಯೆಗಂದು ಪನಗ ಈರು ಕೊರ್ತಿನ ವಿದ್ಯೆಡು ಯಾನ್ ನನಲಾತ ಗ್ರೋತ್ ಆತೇನು. Not only rewards recognition, ಎನ್ನ ಫಿನಾನ್ಷಿಯಲಿ ಗ್ರೋತ್ ಆಂಡ್, ಎನ್ನ ಬಂಗಾರ ಪೂರ ಅಡವು ದೀತಿನ ಪೂರ ಬತ್ತುನು ಐದಕ ರಿಟರ್ನ್ ಎಕ್ಸ್ಟ್ರಾ ಒಂಜಿ ಗೋಲ್ಡ್ ದೆತ್ತೆ. ಬೊಕ್ಕೊಂಜಿ ಗುಡ್ ನ್ಯೂಸ್ ದಾದಂದು ಪನ್ನಗ, ಯಾನ್ ಓಡಿ ಮುಟ್ಟ ಫಿನಾನ್ಷಿಯಲಿ ಸ್ಟ್ರಾಂಗ್ ಆತ ಅಂದ್ ಪನ್ನಗ, ಒಂಜಿ ಕೋಟಿದ ಇಲ್ಲಿಗೆ ಅವು ಬಾರ್ಗೇನ್ ಪುರ ಅದು ಒಂತೆ ಚರ್ಚೆ ಪುರ ಅದು ಏಯ್ಟಿ ಫೈವ್ ಲ್ಯಾಕ್ಸ್ ಮುಟ್ಟ ಬತ್ತನ್ಗೆ ಬಜೆಟ್ದ. ಏಯ್ಟಿ ಫೈವ್ ಲ್ಯಾಕ್ಸ್ ಮುಟ್ಟ ಯಾನ್ ಇಲ್ಲು ದೆಪ್ಪೆರೆ ಎಂಕೊಂಜಿ ಆತ್ ಸ್ಟ್ರಾಂಗ್ ಆಣು, ಫಿನಾನ್ಷಿಯಲಿ ಸ್ಟ್ರಾಂಗ್ ಆಯಾನು. ಸೊ ಯಾನ್ ಐತ ಅಡ್ವಾನ್ಸ್ ಎಲ್ಲ ಕೊರಿಯೆ. ಮಸ್ತ್ ಖುಷಿ ಅಕ್ಕ ಎಂಕ್ ಇರ್ನ ಒಂಜಿ ಆ ಒಂಜಿ ವಿದ್ಯೆಡ್ ಎಂಕೊಂಜಿ ಉಪಯೋಗ ಆಂಡಂದು. ತುಲೆ ಉಂದು ಎಂಕ್ ಮೇಯ್ನ್ ಬೋಡಿತಿನ್. ದಾಯೆಗಂದು ಪನ್ನಗ ನಮ ಕಲ್ಪಾಯಿನ ವಿದ್ಯೆಗ್ ಎದುರುಡ್ದು ರಿಸಲ್ಟ್ ಆ ನಮ್ನೆ ಬನ್ನಗ ಐತಾತ್ ಖುಷಿ ಓಲೇಜಿ. ಸೊ ಆರ್ ಪಂಡೇರು, ಯಾನ್ ಮಸ್ತ್ ಸಮಯದಿಂಚ ಎಂಕಿರಿಡ ಪಾತೆರಡು ಪಾತೆರಡು ನಿತ್ತುನು, ಬೊಕ ಈರ್ಲ ಒಂಥರ ಎಂಡ ಬೇಜಾಡಿತ್ತಾರೆ. ಆಂಡ ನನ್ನ ಫೀಡ್ಬ್ಯಾಕ್ ಕೊರ್ನಾಗ ಈರೆನ್ನ ಮೋನೆ ಸಮೇತ ಪಾಡ್ಲೆಕ್ಕ ಅಂದ್ ಪಂಡೇರು. ಎಂಕ್ ಅವು ಒಂಜಿ ಖುಷಿ ಆಂಡ್, ಆ ಎನ್ನ ಮೋನೆನೆ ಪಾಡ್ಲೆ. ದಾಯೆಗಂದು ಪನ್ನಗ ಫಾರ್ ಸಮ್ ರೀಸನ್ ಆರ್ ಪಂಡೇರು, ಎಂಕ್ ಆ ಟೈಮ್ ಎನ್ನ ಮೋನೆ ಬೊಡ್ಚಿತ್ತಿನ. ದಾಯೆಗಂದು ಪನ್ನಗ ಯಾನ್ ಫಿನಾನ್ಷಿಯಲಿ ಫುಲ್ ಲಾಸ್ ಆದಿತ್ತೆ, ಸೋತು ಸೋತು ಬೋದಿತ್ತೆ. ಆ ಟೈಮ್ ಎಂಕ್ ಬೊಡ್ಚಿತ್ತನು. ಇತ್ತೆ ಬೊಡಿತಿನಕ್ಕ ಈರೆನ್ನ ಆ ಫೀಡ್ಬ್ಯಾಕ್ ದೊಟ್ಟಿಗೆ ಎನ್ನ ಮೋನೆ ಬೊಡಿತನ ಪಾಡ್ಲೆ ಎಂದು ಪಂಡೇರು. ಆರೆ ಪರ್ಮಿಷನ್ ಕೊರಿಯರು. ಆಂಡ ಯಾನ್ ಪಾಡ್ಜಾನ್, ಖಾಲಿ ಕ್ರಾಪ್ ಮಾತ್ರ ಮಂತದ್ದು ಅರ್ನ ಒಂಜಿ ಬ್ಯೂಟಿಫುಲ್ ಒಂಜಿ ಫೀಡ್ಬ್ಯಾಕ್ ನಾನು ಕಮ್ಯುನಿಟಿ ಪೋಸ್ಟ್ ಪಾಡ್ದೆ, ತೂಲೆ ನಿಕುಲ್ಲ. ಐಡ್ದಕ ಆರೇ ಪಾಪ ಬತ್ತದ, ಅವೇ ಒಂಜಿ ಕ್ಲೈಂಟ್ ಬತ್ತದ, ಅಲ್ಪ ಕಮೆಂಟ್ಸ್ ಎಲ್ಲ ಪಾಡ್ದೆ, ಎಸ್ ಒಂದು ಎಂಕ್ ರಿಸಲ್ಟ್ ನಿಜವಾದ್ಲ ಬೈದಿನ ಪಣ್ಣದು. So thank you so much ಇರ್ನೊಂಜಿ beautiful feedback. ದಾಯೆಗ್ ಪಂಡ ಏತೋ ಜನ ನೆಗೆಟಿವ್ ಥಾಟ್ಸ್ ಮಂತೊಂದು ಉಪ್ಪಿರು, ಎಂಕ್ಲೆಗ್ ಬೈಜಕ್ಕ ಲೇಟ್ ದಾನೆಕ್ಕ ಅಂಚೆಂಚೆ ಪನ್ನೊಂದು ಉಪ್ಪಿರು. ಸೊ ಬಕ್ಕೊಂಜಿ ಅನ್ ಪನ್ಪಿನಿ, ಒಂಜಿ ದಾಲ ಆಪ್ಷನ್ ಉಪ್ಪಂದಿನಪಗ ಅಕುಲು ಫುಲ್ ಸೋತು ಸುಣ್ಣಾದು ಉಪ್ಪುನಾಗ ಅಕುಲು ಕಂಪ್ಲೀಟ್ ಅದು ಸರೆಂಡರ್ ಮಂತದ್ದು ಉಡ್ಪೇರು, ಯೂನಿವರ್ಸ್ಗ ದೇವರಿಗೆ ಸರೆಂಡರ್ ಅದು ಬಿಡ್ಪೇರು. ಅಪಗ ಸೈಪುನಕ್ಲಿಗೆ ಹುಲ್ಲುಕಡ್ಡಿಲ್ಲ ಒಂಜಿ ಆಧಾರ ಆಪುಂಡ್ಗೆ. ಸೊ ಅವೇ ಟೈಪ್ ಮೇರ್ ಪಾಸಿಟಿವ್ ಅದು ಎನ್ನಿ ನೆಟ್ಟು ಬೇತೆ ಆಪ್ಷನ್ ಇಜ್ಜಂದಿ ನೆಟ್ಟು ಅರೆಗ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬೈದನು. ಸೊ ಇಂಚಿನ ಒಂಜಿ ಬ್ಯೂಟಿಫುಲ್ the feedback ಅನ್ ಪಡೊಂದು ಎಡ್ಡೆ ಮಿರಾಕಲ್ ಟೈಪ್ the. ಸೊ ಹೆಂಗ್ ಮಸ್ತ್ ಖುಷಿ ಆಪುಂಡು. ಸೊ ಆ ಒಂಜಿ ಕ್ಲೈಂಟ್ಗೆ ಅನ್ಪನ್ಪೆ ಕಂಗ್ರ್ಯಾಚುಲೇಷನ್. ಆರ್ ಪುತ್ತೂರುದ ಒಂಜಿ ಎನ್ನೊಂಜಿ ಕ್ಲೈಂಟ್, ಇನ್ಶೂರೆನ್ಸ್ ದನ್ನೇ ಫೀಲ್ಡ್ ಇತ್ತಿನ. ಸೊ ಹೆಂಗ್ ಮಸ್ತ್ ಖುಷಿ ಆಪುಂಡು ಪಂಡ ರಿವಾರ್ಡ್ಸ್, ರಿಕಗ್ನಿಷನ್, ಬೊಕ್ಕ ಅರೆಗ್ ಫಿನಾನ್ಷಿಯಲ್ ಗ್ರೋತ್ ಆದ್ ಇತ್ತೆ ಆರ್ ಒಂಜಿ ಇಲ್ಲ ದೆಪ್ಪು ನಡೆ ಮುಟ್ಟ ಸ್ಟೇಬಲ್ ಆದ್ ಉಲ್ಲೆರ್. ಸೊ ಐತಾತ್ ಖುಷಿ ಓಲೆಜ್ಜೆಂಗ್ ಅಂಚ. ಸೊ ನಿಕ್ಲನ ಮಸ್ತ್ ಸಮಸ್ಯೆ ಉಪ್ಪು, ಏತೋ ಪನಂದಿನ ಕಾನ್ಫಿಡೆನ್ಷಿಯಲ್ ಮ್ಯಾಟರ್ ಉಪ್ಪು. ಸೊ ನಿಕ್ಲೆಗ್ಲ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಬೋಡಿತ್ತಿನ ತೂಲೆ, ಮೂಲು ಸ್ಕ್ರೀನ್ ನಂಬರ್ ಪಾಡ್ದೆನ, ಮುಲ್ಪ ಬಲ್ಲೆ, ಮುಲ್ಪ ಬತ್ತದ ಎಂಗ್ ಮೆಸೇಜ್ ಪಾಡ್ಲೆ. ಆಂಡ ಒಂಜಿ ಪಬ್ಲಿಕ್ ಆದ್ ಕೊರ್ಪಿನ ಫ್ರೀ ಆದಪ್ಪುಂಡು, ಪರ್ಸನಲ್ ಆದ್ ಬತ್ತದ ನಿಕುಲು ಕೇನ್ನಾನ ಐಕ್ ಕನ್ಸಲ್ಟೇಷನ್ ಫೀಸ್ ಪಂಡದು ಉಪ್ಪುಂಡು. ಓಕೆ, ಸೊ ಎಂಕಲ ಒಂಜಿ ಆಸೆ ಮಾತೆರೆಗ್ಲ ಎಡ್ಡೆ ಆಡ್ ಪಂಡದು, ಮಾತೆರ್ಲ ಒಂಜಿ ಫಿನಾನ್ಷಿಯಲ್ ಸ್ಟ್ರಾಂಗ್ ಇತ್ತಿನಂಡ ಆ ಪೂರೆಗ್ಲ ಪೂರ ದೇವರು ಕೊರಡು ಪಂಡದು ಯಾನ್ಲ ನಟ್ಟು. ದಾಯೆಗಂದು ಪನ್ನಗ ಪ್ರತಿಯೊಂಜಿಲ ದೇವರು ಕೊರ್ನಂಡ ನನ್ನೊರಿಯನ್ ತೂದು ಜಲಸಿ ಮನ್ಪುನಂಚಿನ ಒಂಜಿ ಉಪ್ಪು ಜತ.
ಪೂರ ಎಂಕ್ ಎಂಕ್ ಒಂಜಿ ಆಸೆ ಪೂರೆಗ್ಲ ಪೂರ ಕೊರೊಡು ಪಂಡದು. ದಾಯೆಗಂದ್ ಪನ್ನಗ ಅಪಗ ಅಕ್ಲೆಗ್ ಪುರ್ಸೊತ್ತುಪ್ಪುಜಿ. ಆ ಅಕ್ಲೆಗ್ ದೇವೆರ್ ಪೂರ ಕೊರ್ದುಪ್ಪುನಗ ನನೊರೇನ ಮಿತ್ತ್ ಜಲಸಿ ಮನ್ಪುನಾತ್ ಅಕ್ಲೆಗ್ ಪುರ್ಸೊತ್ತುಪ್ಪುಜಿ. ದಾಯೆಗ್ ಪಂಡ ದೇವೆರ್ ಅಕ್ಲೆಗ್ಲ ಕೊರ್ದುಪ್ಪೆರ್. ಓಕೆ, ಬಕ್ಕೊಂಜಿ ಫಸ್ಟ್ ಆಫ್ ಆಲ್ ಯಾನ್ ಮಾತೆರೆಗ್ಲ ಒಂಜೇ ಪನ್ಪಿನಿ, ಎದುರುದಕ್ಲೆನ್ ತೂದು ಜಲಸಿ ಮನ್ಪುಜಿ ದಯ ಮಂತದು. ನಿಕ್ಲೆಗ್ಲ ದೇವೆರ್ ಎಡ್ಡೆ ಟ್ಯಾಲೆಂಟ್ ಕೊರ್ದುಪ್ಪೆರ್, ಎಡ್ಡೆ ಅಪರ್ಚುನಿಟೀಸ್ ಕೊರ್ದುಪ್ಪೆರ್. ಆ ಒಂಜಿ ಉಂದೆಕ್ ನಿಕುಲು ಕಾ ಕಾಪುಲೆ. ಐಡ್ದಕ ದೇವೆರ್ ಕೊರ್ಪುನಂಚಿನ ಅವಕಾಶನ ನಿಕುಲು ಒಂಜಿ ಗೋಲ್ಡನ್ ಲೈಫ್ ಪಂಡದು ಎನ್ನದು ಅಚೀವ್ ಮಂತದ್ದು ತೂಪಾಲೆಂದು ಯಾನ್ ಪನ್ಪಿನಿ. ಸೊ ಇತ್ತೆ ಎಂಕುಲೊಂಜಿ ನನ್ನ ಒಂಜಿ ಇನಿತ vlog ನಿಕ್ಲೆಗ್ ಎಂಕುಲೊಂಜಿ ಅವೇ ಉರ್ವ ಮಾರಿಗುಡಿ ಟೆಂಪಲ್ ದನೆ ತೂಯೆರೆ ತಿಕ್ಕೊಂಡು. ಸೊ ಆಲ್ರೆಡಿ ಮೊಕುಲು ಪೂರ ಕಾತದು ಏನನ ಒಂಜಿ ತೂವೊಂದುಲ್ಲೆರ್. ಸೊ <laughs> ಅವು ಎಂಕುಲು ನನ್ನ ಪಿದಾಡುವ. ಓಕೆ, ಸೊ ಇನಿತ vlog ನಿಕ್ಲೆಗ್ ಎಂಕಲ ಉರ್ವ ಮಾರಿಗುಡಿದಾನೆ ದೇವರನ್ನ ಎಂಕಲ ಹೆಡ್ ಮಾಸ್ಟರ್ ಪಿದಾಡೊಂದು ಪೋಯಿರ್ತುಲ್ಲ they money ಪುಜಿ ಅಂಜೂರು ಅಲ್ಪ ರಶ್ ನಮ್ಮ ಪಿದಾಡಿ ದಿವಡಾಪುಂಡು. ಎಡ್ಡೆ ಶೂ ಪಾಡ್ನಲ್ಲ. ಯಾನ ಸಿಂಪಲ್ ಚಪ್ಪಲ್ ಪಾಡಿಯನ್ನೆ, ಸಿಂಪಲ್ ಚಪ್ಪಲ್ ಬಕ ಡ್ಯಾಡಿನೆಲ್ಲ ಸೋನುನೆಲ್ಲ ಒಂಜೇ ಲೆಕ್ಕ ಮ್ಯಾಚಿಂಗ್ ಅದ ಡ್ರೆಸ್ ವೈಟ್ದ.
White white dress.
<laughs> Daddy ಬಾರಿ. ಏ ಎಲ್ಲ ಹೆಲ್ಮೆಟ್ ಕನ ಕನ ಹೆಲ್ಮೆಟ್ ಕನ ಹೆಲ್ಮೆಟ್ ಕನ ಡ್ಯಾಡಿ ನಾನು ಸ್ವಲ್ಪ ತಾನೇ ಸರ್. ಹಾಂ, ಒಂಜಿ ಚೂರಣಲ್ಲ ಸ್ಮೈಲ್ ಕೊರ್ಲಿ ಸ್ಮೈಲ್ ಹೌದಾ? ಅತಿ ಈರೆ ಸೀರಿಯಸ್ ಬಿಡ್ದು ಒಂಜಿ ಚೂರ್ಲ ತೆಲಿಪು ಜರತ ಮಾರ್ರೆ. ಹಾ, ಸೋನಲ್ಲ ತೆಲಿಪೇತ ಬಲ್ಲೆ. ಸೋ ಸೋನನ್ನೆಲ್ಲ ಡ್ಯಾಡಿನೆಲ್ಲ ಒಂಜೇ ಲೆಕ್ಕ ಮ್ಯಾಚಿಂಗ್. ಇಪ್ಪ ಒಂದು ಬೇ ಇಂಚಿನ ಮೆತ್ತಿರ್ತು ಹಣೆಂಗಲ ದಿಬ್ಬನ ಬಿದಾಡ್ನು ನಾನು ಅಲ್ಪ ತಿಕ್ಕಗ. ಓಕೆ.
ಭಯ ನಿಭಾರಣನೆ ಹಯವದನ ಹಯವದನ.
ಸರಿ ಅಲ್ಲ.
ಒಳ್ಳೇದಾಗಲಿ, ಕೊಡು ನಿನ್ ಮಕ್ಕಳ.
ಇರುಡುಂಡ ಚಿಲ್ಲರೆ ಕೊರ್ಲಿ ಕೊರ್ಲಿ.
ಒಳ್ಳೇದಾಗಲಿ.
ನಾನು ಪೋಯಿನ ಸಲ ಸೀರೆ ನೆರಿಗೆ ಅದೇ ಸೀರೆ ನೆರಿಗೆ ಬಾಬಾ ಹೋಯ್ತು. ತುಲೆ ತುಲೆ ಕ್ಯೂಟ್ ಬರೋದಿಲ್ಲ ತುಲೆ. ಎಂಚಿನ ರಶ್ ಮಾರ್ರೆ ದೇವರೇ. ರಶ್ಶು ರಶ್ ಅದನ್ನೇ ಕ್ಯೂ ಕ್ಯೂಟ್ ಬರೋದಿಲ್ಲ.
Rush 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 rush. ತುಲೆ ತುಲೆ ಉಲಾಯ್ ಉಲಾಯ್ ಉಲಾಯ್ಲ ಕಣ್ಣ ಬಿಟ್ಟು ರಶ್ ರಶ್ ಇಡು ಪಾತೇನೆ ಪಾತೇನು ಪಾತೆರೆ ಎಂಕ್ ಕಾಸು ಕೊರಡ ಅದಮೆ. ಆಂಡ್ ದೇವರನ ದರ್ಶನ ಆಂಡ್, ಅಪ್ಪೆನ ದರ್ಶನ ಆಂಡ್, ಬಾರಿ ಶೋಕುದ ದರ್ಶನ ಆಂಡ್. ಇಂದಾ ನೀ ಅಂತ ತಿನ್ನು. ಹ್ಮ್ ಲಿಪ್ಸ್ಟಿಕ್ ಪೋಪುಂಡು ಬಾಲೆ ಪೋಡಿಗೆ ಆಪುಂಡು ಐಕ್ ಈ ಮಂತ್ ತಿನ್ನೊಂದುಲ್ಲ ಕುಲ್ಲ. ಕ್ಯಾಮರಾ ಬಾಯ್ದಲ್ಲ ನೂರವೇ ನಾನು ಸೋನು. ನಾಲ್ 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 ಬಂಡೆ. ಡ್ಯಾಡಿ ಕೊಡು ಡ್ಯಾಡಿ. ದಾದಿ ಶುಗರ್ ಇದ್ದೀಯ? ಹಲೋ.
ಅವಿಲ್ ಮಿಲ್ಕ್ ಅವು ಪರತ.
ಒಂದು ಅವಿ ಮಿಲ್ಕ್ಗೆ ಇಂಚಿನ ಫ್ಲೇವರ್.
Flavour flavour.
ಓ ಹಾ, ಒಂದು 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 ಬಾಟ್ಲಿ. ಹಾ, ಒಂದು ಮಂಜಿ ನನ್ನ ಲೂಸ್ ಮೋಷನ್ ಆಯ್ತಿದೆ. ನಾನು ಫಸ್ಟ್ ಟೈಮ್ ಟೇಸ್ಟ್ ಉಂಟು, ಫಸ್ಟ್ ಟೈಮ್ ಟೇಸ್ಟ್ ಉಂಟು. ಇಲ್ಲ, ಒಂದು ಅವಿ ಮಿಲ್ಕ್ಗೆ ಫಸ್ಟ್ ಟೈಮ್ ಟೇಸ್ಟ್ ಮಾಡ್ಕೊಂಡು ಇಂಚಿನ.
ಹ್ಮ್.
ಬಲೆ ಮೇಡಮ್, ಬಲೆ ಬಲೆ, ಅವಿಲ್ ಮಿಲ್ಕ್ ಬಲೆ ಬಲೆ ಸರ್, ಬಲೆ ಬಲೆ.
ಹ್ಮ್ ಅದೇನು ಚರ್ಮುರಿ ಇರಿಗೆ ಚರ್ಮುರಿ ಮಾತ್ರ ಇಷ್ಟ ಆತ. ಚರ್ಮುರಿ ಇಂದಾ ಕುಕ್ಕು ಕುಕ್ಕು ಏರಿಗೆ ಮೇ ಒಂದು ತುಲೆ ಎನ್ನ ಇಷ್ಟದ ಕುಕ್ಕು ಕುಕ್ಕು. ಮೊಕುಲು ಚರ್ಮುರಿ ತಿನ್ನೊಂದುಲ್ಲೇರು. ಮೋನೆ ಪೂರ ಫುಲ್ ಬೆಗರ್ದ ತಿಂತುಲಗೆ. ಚರ್ಮುರಿದ ಪ್ರಿಯೆ ಗೋಬಿ ಮಂಚೂರಿ ಪೂರ ಸೇರುಜಿ ಜನ ಅದ ಪಾಂಡದ ಪೇಮಂತದ ಹಾಂಡು. ಅದೇ ವಾ ಜಾಲಿ ವಾ ಜಾಲಿ ವಾ ಜಾಲಿ ಫುಲ್ ಜಾಲಿಯೋ ಜಾಲಿ ಜಾಲಿಯೋ ಜಾಲಿ. ಇಡೀ ರೋಡ್ ಇಡೀ ಪೂರ ಜನಕುಲೆ ಜನಕುಲು. ಮೇರೊಂಜಿ ಐಸ್ ಕ್ರೀಮ್ ಹೊರ ತಿನ್ಪುನತಿ ಐಸ್ ಕ್ರೀಮ್ ದಾದ ಒಂದು ice cream.
ಇದು
Sunday Monday Tuesday ಎರೆಂತುಲಗೆ ಹಾ ಇಲ್ಲಿ ಜೋಕ್ಲಿಗೆಲ್ಲ ಮೇರೆಗೆ ಐಸ್ ಕ್ರೀಮ್ ಇಷ್ಟ.
ಮನ್ಮೋಯ್.
दर्द दिल दर्द जिगर दिल में जगाया आपने जिगर दिल में जगाया पहले तो मैं शायर था, पहले तो मैं शायर था, आशिक बनाया।
ಆಂಡ ಎಂಕಲ ನೆಟೆ ಒಂಜಿ ಗಾಡಿ ಪಾರ್ಕಿಂಗ್ ಮಂತುಂಡು. ಮೊಕಲ ನೆಟೆ ಚಿಕನ್ ಪುಡಿ ಮಂತುದೇರು ಒಲ್ಪೊಂಡು ಮೆನಿಕಲ ಗಾಡಿ. ಎಂಗಲ ಗಾಡಿ ಓ ಅಂಚಿಡು ತರ ಏಟು ದೀತ ಗಾಡಿ ದೀರ ದೀತ ನನ್ನ ಪಿರ ದೆಪ್ಪನೆ ಬಾರಿ ಕಷ್ಟ. ಪಿರ ಪಿರ ಮಸ್ತ್ ಗಾಡಿ ದೀತು ಪುಣತ ಅಂಚ ಆಂಡು. ಅಲ್ಪ ಒಂಜಿ ಎರ್ನೊಂಜಿ ಆರ ಒಂಜಿ ಎರ್ನ youtube ತೂಪೇರಿಗೆ ಪಾಪ ಲೆತ್ತದ ಪಾತೇರಿ ಮಸ್ತ್ ಎಡ್ಡೆ ಆಪುಂಡು ಇರ್ನ ಸ್ವಿಚ್ ವರ್ಡ್ಸ್ ಪೂರ ಎಡ್ಡೆ ಆಪುಂಡು ಬಂಡೇರು. Thank you so much. ಈರೊಂಜಿ ಗುರ್ತ ಮಂತದ ಏನಡ ಬತ್ತು ಪಾತೇರ್ ನೆಕ್ ಉಂಡು ನಮ್ಮ ಗಾಡಿ. ಇಲ್ಲ, ಎಂಕಲ ಗಾಡಿ ಎಂಕಲ ಗಾಡಿ ನೆಟ್ಟೆ ದೀತನ. ಅಕಲು ಅಕಲು ಉಲ್ಲೇರ್ ಮೇ ಡ್ಯಾಡಿ ಅಕಲು ಅಲ್ಪ ಉಲ್ಲೆ ಇಲ್ಲ. ಎಂಕುಲು ಮುಲ್ಪ ಪಾರ್ಕಿಂಗ್ ಮಂತ್ ಹೋತೀನಿ ಅಂತ ನಡಪೆರ ದಿತ್ತು ನಾನು ಮಲ್ಲೆಚ್ಚಿ ಶೋ ಕೂಡ ಆಂಡು. ಎಂಕುಲೊಂಜಿ ಎಂಕುಲೊಂಜಿ ಇಲ್ಲ ಕೊಂಜಿ ಆಗಮನ ಅಂಡು. ಪತ್ತರ ಗಂಟೆ ಆತನ ಕರೆಕ್ಟ್ ಅದು ಅದ ಪತ್ತರ ಗಂಟೆ ಆತನ. ಬಾರಿ ಶೋಕಾಂಡು. ಬಕ್ಕೊಂಜಿ ಎಂಕ್ ಪನ್ರೆ ಪುದರ್ ಪನ್ರೆ ನೆನಪಿಜಿ. ಬಕ್ಕೋರ್ತಿ ಎನ್ನೊಂಜಿ ಸಬ್ಸ್ಕ್ರೈಬರ್ ಬರ್ತೀರಿ ಲಾವಣ್ಯಗೆ ಅರೆಗ್ಲ ಲವ್ you. ಗುರ್ತ ಬತ್ತದ ಲೆತ್ತದ ಬಾತಿರಿಯರು ಮಸ್ತ್ ಜನ. ಬಕ್ಕ ಕೆಲದಕ್ಲು ಪಾಪ ದೂರಡೆ ಸ್ಮೈಲ್ ಕೊರೊಂದಿತ್ತೆರ್ ಪಂಡ ಮೊಕುಲು ಪೂರ ಇತ್ತೆ. ಕೆಲದಕ್ಲೆಗ್ ಯಾನ್ ಉರ್ತಿಯಣ ಬತ್ತದ ಪಾತಿರ್ವೆರು. ಬೊಕ್ಕ ಮೊಕುಲು ಪೂರ ಉಪ್ಪುನಾಗ ಕೆಲದಕ್ಲೆ ನರ್ವಸ್ ಆಪುಂಡು ಬತ್ತ ಪಾತೆರ. ದೂರೊಡ್ದೆ ಒಂದು ಮಂತೊಂದು ಇತ್ತೆರ್, ಇಂಚ ಸ್ಮೈಲ್ ಕೊರೊಂದು ಇತ್ತೆರ್. ಅಂಚ ಮಸ್ತ್ ಜನ ಗುರ್ತ ಬತ್ತೀರು, ಸ್ಮೈಲ್ ಕೊರಿಯರು. ಬೊಕ್ಕ ಒಂಜಿ ಬಾಲೆ ಇತ್ತು ಅಲ್ಪ ಎಂಕಲ ಒಂದು ಗುರ್ತದಂಜಿ. ಅಂಚ ಆ ಬಾಲೆ ಇದ್ದಲ್ಲ ಒಂಜಿ ವೀಡಿಯೋ ಮಂತನ್ನು. ಅವು ಬಾಲೆ ದಾದ ಗೊತ್ತುನ ಖುಷಿ ಆಂಡ್. ಲಿಪ್ಸ್ಟಿಕ್ ಎಂಕ್ ಎನ್ನ ನೆನಪಾದ್ ಪೋಂಡು. ಒಂದು ಇದಕ್ಕೆ ಎಲ್ಲಿ ಪುನಗ ನಮ್ಮ ಪೂರ ಅಂಚಿನದ ಲಿಪ್ಸ್ಟಿಕ್ ಪೂರ ಪ್ರೋಗ್ರಾಮ್ ಪೂರ ಉಪ್ಪುನದ ಡ್ಯಾನ್ಸ್ ಪೂರ. ಅಪಗ ಲಿಪ್ಸ್ಟಿಕ್ ಪಾಡ್ನಾಗ ಒಂದು ಒರೆಸದ ಪೂಪುಣ ಇಂಚ ಅಂದದ್ದು ತಿನ್ಪದ ಅಂಚಿನ ಆ ಬಾಲೆದಲ್ಲ ವೀಡಿಯೋ ಅಂತ ಅಂಚ. ಅಪ್ಪ ಇರೆಗೆ ಎಂಚಾಂಡಿ? ಹಾಂ,
ಅಡ್ರೆಸ್.
ನಿಮ್ಮೆ ಐತ ಪಿರವುಡು ಉಂಡು ಕೀ. ಐತ ಐತ ಪಿರವುಡು ಉಂಡು ಕೀ. ತುಕ ಯಾನ್ ಚಪ್ಪಲ್ ದೆಪ್ಪೆ. ಅಪ್ಪಪ್ಪಪ್ಪಪ್ಪಪ್ಪಪ್ಪ ಚಪ್ಪಲ್ ಚಪ್ಪಲ್ ಬಿದೆ ಬನ್ನಿ. ಎನ್ನ ಚಪ್ಪಲಿ ರಾಸಿ ಉಂಡು ಮಗು ಚಪ್ಪಲ್. ಆಂಡು ಪೊಯ್ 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 ಬ್ಯಾಗ ಕಣವುಲೆ. ಆಂಡು ಒಂಜಿ ವೀಡಿಯೋ ಇಡೀ ಎಂಡ್ ಮಂತೊಂದುಲ್ಲೆ. ಅಪ್ಪಪ್ಪಪ್ಪಪ್ಪ ಸೆಕೆ ಫ್ಯಾನ್ ಪಾಡ್ಲಿ. ಯಪ್ಪೋ ಇಂಚಿನ ಮಾರ ರಶ್ ರಶ್ಶುಲ. ಬೊಕ ಎಂಕ್ ಗೋಬಿ ಮಂಚೂರಿ ನಿಜವಾದ ಇಷ್ಟ. ಆಂಡ ದಾದ ಗೊತ್ತುಂಡು ಅಲ್ಪ ಐಕ್ ತಕ್ಕ ಕರೆಂಟ್ಲ ಪೋಯ್. ಇನ್ನೊಮ್ಮೆ ಎನ್ನ ಹೆಲ್ಮೆಟ್ ದೆಪ್ಪರೆ ಒಂದಿಜಿ. ಐಕ್ ತಕ್ಕ ಕರೆಂಟ್ಲ ಪೋತಿನ ಮಾರ್ರೆ ಅಲ್ಪ. ಖಾಲಿ ಒಂದು ಮಾತ್ರ ಇತ್ತುಂಡು, ಲೈಟ್ ಮಾತ್ರ ಇತ್ತುಂಡು. ಐಕ್ ತಕ್ಕ ಬೆಚ್ಚ ಬೆಚ್ಚ ಒಂದು ಗೋಬಿ ಮಂಚೂರಿ. ಯಾನ್ ಮುಲ್ಕುವೆ ಐಕ್ ತಕ್ಕ ಬೆಚ್ಚ ಬೆಚ್ಚ ಗೋಬಿ ಮಂಚೂರಿ ಚೂರು ತಿಂದೆ. ಬೊಕ ಮೊಕಲಿಗೆ ಕೊರಿಯೆ, ನಿಕುಲೆ ತಿನ್ನೆ ಪಂಡದು. ಆಂಡ ಮಸ್ತ್ ಖುಷಿ ಆಂಡು. ಒಂಜಿ ಅಪ್ಪೆನ ಮೇನ್ ಅಪ್ಪೆನ ದರ್ಶನ ಮಸ್ತ್ ಖುಷಿ ಆಂಡು. ಬೊಕ ಒಂಜಿ ಎಂಕಲ ಊರ್ದಕುಲು ಪೂರ ಕೆಲವು ತಿಕ್ಕೀರು ಅಲ್ಪ ಪಾತೆರಿಯೆರ್.
ಬೊಕ್ಕ ಕೆಲದಕುಲು ಕ್ಯಾಮರಾ ಪೂರ ಬರ್ರೆ ಕೇನು ಜರತ, ಅಂಚ ಪೂರ ವೀಡಿಯೋ ರೆಕಾರ್ಡ್ ಮಂತುಜಿ. ಅಕ್ಲ ಪರ್ಮಿಷನ್ ಇತ್ತು ನಮಕ್ ಒಂಜಿ ದೆಪ್ಪೊಲಿ, ಇಜ್ಜಿಂಡ ಸರಿ ಆಪುಜತ ಅಂಚ. ಬೊಕ್ಕ ಕೆಲದಕುಲು ಇಂಚೆನೆ ಬ್ಯಾಕ್ ಅಪ್ the camera ಪಾತೆರಿಯೆರ್. ಮಸ್ತ್ ಕ್ರೌಡ್ ಇತ್ತುಂಡು. ಬೊಕ್ಕೊಂಜಿ ಸ್ಪೆಷಲಿ ಒಂಜಿ ಕುರಿ ಒಂಜಿ ಪೋಪುನ ಉಪ್ಪುಂಡು, ಅವು ಎಲ್ಲೆಗ್ ಕುರಿ ಕಡ್ಪುನ ಪಂಡ ಎಂಕಲ್ನ ಊರುಡುಂಡತ ಎಲ್ಲದ ದಿನ ಪೂರ ಏನ್ ಪಂಡೆತ, ಎಲ್ಲದ ದಿನ ಫುಲ್ ಮಾತೆರ್ನೆಲ್ಲ ಎಲ್ಲಡು ಕುರಿ ಮಾಸದ ವನಸ್ಸು. ಅಂಚ ಅಪ್ಪೆಗ ಪರಕೆ ಬರ್ಪಿನಿ. ಅಂಚ ಲೈನ್ ಐತಲ ಒಂಜಿ ಶೂಟಿಂಗ್ ಮಂತ್ ಎಂಕುಲು. ಸೊ ವೀಡಿಯೋ ಇಡಿಯಾಗ ಎಂಡ್ ಮಂತದಲ್ಲೇ ಫುಲ್ಲು ಟಯರ್ಡ್ ಆತನು. ಬಲಮೆ ಏಪಲ ಎಂಡ್ ಸ್ಕ್ರೀನ್ ಅನ್ನಗ ಜೋಕ್ಲೆಲ್ಲ ರಡ್ಡು ಪಿಟೇಲೇನು ಅಂಚ. ಓಕೆ ಫ್ರೆಂಡ್ಸ್, ಮಸ್ತ್ ಜನ ಸಬ್ಸ್ಕ್ರೈಬರ್ ನಕ್ಲು ಹೊಸ ಹೊಸತ್ತು ಬರೋಂದಿಲ್ಲೇರು. ಸೊ ಏರ್ ಮಾತ ಎನ್ನ youtube ಚಾನಲ್ ಹೊಸತಾದ subscribe ಮಂದರ್ತುಲಿ ಅಕ್ಲೆ ಮಾತೆರಿಗ್ಲ ಎನ್ನ ಉಡಲ್ ದಿಂಜಿ ಸೊಲ್ಮೆಲು. ಇಂಚನೆ ನಿಕ್ಲ ಮಾತೆರ್ನಲ ಸಹಕಾರ ಪಡು. Keep supporting and bye.